Hello guys, welcome back to my YouTube channel. ನೋಡ್ರಿ, ಇವತ್ತು ನಿಮ್ಮೆಲ್ಲರ ಜೊತೆ ಮತ್ತೊಂದು ಶಾಪಿಂಗ್ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಸೊ ಹಂಗಾಗಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನೋಡ್ರಿ, ನಾವೆಲ್ಲಿ ಹೊಂಟೀವಿ ಅಂದ್ರೆ ಹುಬ್ಳಿಗೆ ಹೊಂಟೀವಿ. ನಮ್ಮ ಮದುಮಗಳ ಸೀರೆ ಚಾಯ್ಸ್ ಮಾಡಾಕ. ನಮ್ಮ ಲಕ್ಷ್ಮಿ ಅದಾಳ, ನಮ್ಮ ತಮ್ಮನ ಹೆಂಡತಿ. ಸೊ ಅಕ್ಕಿದು ಸೀರೆ ಚಾಯ್ಸ್ ಮಾಡಾಕ ನಮಗೂ ಕರ್ದಾಳ ಬರ್ರಿ ಅಂಥೇಳಿ. ಸೊ ಅಕ್ಕಿ ಮುದೋಳಿಂದ ಅಲ್ಲಿ ಹುಬ್ಳಿಗೆ ಹೊಂಟ್ರ ಅವರೆಲ್ಲ ಫ್ಯಾಮ್ಲಿ ಸೇರಿ. ನಾವು ಇಲ್ಲಿ ನಮ್ಮ ಫ್ಯಾಮ್ಲಿ ಎಲ್ಲರೂ ಸೇರಿ, ನಮ್ಮ ತಮ್ಮ, ನಮ್ಮ ತಂಗಿ, ನಾನು, ಮಮ್ಮಿ, ನಾಲ್ಕು ಜನ ಸೇರಿ ನಾವು ನಮ್ಮ ಊರಿಂದ ಹುಬ್ಳಿಗೆ ಹೊಂಟೀವಿ ನೋಡ್ರಿ. ಸೊ ಬರ್ರಿ, ಮದುಮಗಳ ಸೀರೆ ಶಾಪಿಂಗ್ ಯಾವ ರೀತಿಯಾಗಿ ಆಗ್ತದೆ ಇವತ್ತಿನ ದಿನ ಶೇರ್ ಮಾಡ್ಕೋತೀನಿ. ಇವತ್ತು ನಾವು ಹೊಂಟಿದ್ದು ಹುಬ್ಳಿ ಒಳಗಿರುವಂಥ ಫೇಮಸ್ ಗಂಗಾವತಿ ಸಿಲ್ಕ್ ಹೌಸಿಗೆ ನೋಡ್ರಿ. ಸೊ ಅಲ್ಲಿ ಭಾಳ ಮಸ್ತ್ ಸಿಗ್ತಾವಂತ ಮಡಿ ಸೀರೆ ಎಲ್ಲ, ಅಂದ್ರೆ ಮದುಮಕ್ಕಳದ ಸೀರೆಗಳೆಲ್ಲ. ಉಳ್ಕಿದ್ದು ಎಲ್ಲ ಥರನೂ ಅದಾವತ್ತ ವೆರೈಟಿ. ಸೊ ಬರ್ರಿ ಹೋಗೋಣಂತ. ಬಟ್ ಅಲ್ಲಿ ವಿಡಿಯೋ ಅಲಾವ್ ಐತಿಲ್ಲ ಗೊತ್ತಿಲ್ಲ, ಅಲ್ಲಿ ಹೋದ ಕೂಡಲೇ ನೋಡ್ತೀನಿ. ಅಲಾವ್ ಇತ್ತಂದ್ರೆ ಮಾಡ್ಕೋತೀನಿ, ಇಲ್ಲಾಂದ್ರೆ ನನ್ನ ಕಡೆ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ವಿಡಿಯೋ ಶೇರ್ ಮಾಡ್ಕೋತೀನಿ. ಈಗ ನಾವು ಹೊಂಟೀವಿ ನೋಡ್ರಿ. ನಮ್ಮ ಪಯಣ ಶುರುವಾಗಿತ್ತು ಹುಬ್ಳಿ ಕಡೆ. ನಾವಿಲ್ಲಿಂದ ನಾಲ್ಕು ಜನ ಹೊಂಟೀವಿ ಅಂತ ನಿಮ್ಗೆ ಆಗಳೇ ಹೇಳಿದೆ. ಆ ಕಡೆಯಿಂದ ನಮ್ಮ ಲಕ್ಷ್ಮೀ ಫ್ಯಾಮ್ಲಿಯವರೆಲ್ಲರೂ ಬರಾಕತ್ತಾರ. ಹೋಗ್ತಾ ದಾರಿ ಒಳಗೆ ನೋಡ್ರಿ ಹಸು ಆಗಿತ್ತು. ಸೊ ಹಂಗಾಗಿ ನರಗುಂದ ಒಳಗೆ ನಿಂದ್ರಿಸಿ ನಾಷ್ಟಕ್ಕೆ ಅಂಥೇಳಿ ಬಂದೀವಿ ನೋಡ್ರಿ. ಈಗ ನಾಷ್ಟ ಮುಗಿಸ್ಕೊಂಡು ವಾಪಸ್ ಹುಬ್ಳಿಗೆ ಹೋಗ್ತೀವಿ.
ಓಕೆ ಫ್ರೆಂಡ್ಸ್, ನೋಡ್ರಿ, ಫೈನಲಿ ಅಂತೂ ಇಂತೂ ಬಂದು ಹುಬ್ಳಿಗೆ ರೀಚ್ ಆದ್ವಿ. ಆಲ್ರೆಡಿ ಮದುಮಗಳು ಹೋಗಿ ರೀಚ್ ಆಗ್ಯಾಳತ್ ನೋಡ್ರಿ. ಅಂದ್ರೆ ನಮ್ಮ ಲಕ್ಷ್ಮಿಯವರೆಲ್ಲ ಫ್ಯಾಮ್ಲಿಯವ್ರು ಹೋಗಿ ಬಂದು ಮುಟ್ಟ್ಯಾರತ್ತ. ನಾವೇ ಒಂದು ಸ್ವಲ್ಪ ಲೇಟ್ ಆಯ್ತು ನಮ್ಮದು. ಅಲ್ಲಿ ಟ್ರಾಫಿಕ್ ಇತ್ತೆಲ್ಲ, ಜಾತ್ರೆ ಇತ್ರಿ ಅಲ್ಲಿ. ಯಮ್ನೂರು ಅಂತ ಹೇಳಿ ಐತ್ಲ ಹುಬ್ಳಿಗೆ ಬರೋ ದಾರಿ ಒಳಗೆ, ಅಲ್ಲಿ ಜಾತ್ರೆ ಇತ್ತು ಅನ್ನಿಸ್ತೈತ್ರಿ. ಸೊ ಹಾಗಾಗಿ ಫುಲ್ಲು ಟ್ರಾಫಿಕ್ ಜಾಮ್ ಇತ್ತು, ಹಾಗಾಗಿ ನಮ್ಮದೇ ಒಂದು ಸ್ವಲ್ಪ ಲೇಟ್ ಆಯಿತು. ಈಗ ಬಂದೀವಿ ನೋಡ್ರಿ, ಬರ್ರಿ ಒಳಗಡೆ ಹೋಗೋಣ ಅಂತ. ಗಂಗಾವತಿ silk house, so one of the famous saree shop ನೋಡ್ರಿ ಇದು ಹುಬ್ಳಿ ಒಳಗಿರುವಂಥದ್ದು. ಇದ್ರ ಎದುರುಗಡೆನೆ ಪ್ರೀತಿ ಸಿಲ್ಕ್ ಅಂತ ಐತಿ, ಅದನ್ನು ಭಾಳ ಫೇಮಸ್ ಐತಿ. ಸೊ ಅಲ್ಲಿನೂ ಹೋಗ್ತೀವಿ, ಅಲ್ಲಿನೂ ಹೋಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಬರ್ತೀನಂತ, ಅಲ್ಲಿನೂ ಸೀರೆ ತೊಗೋತೀವಿ ಹೋಗಿ. ಸೊ ನೋಡೋಣ ಇಲ್ಲಿ ಯಾವ ರೀತಿಯಾಗಿ ಕಲೆಕ್ಷನ್ಸ್ ಅದಾವ ಅಂತ ನಿಮ್ಗೆ ತೋರಿಸ್ತೀನಿ. ಎದ್ರ ಬದ್ರ ಎರಡು ಗಂಗಾವತಿ ಸಿಲ್ಕ್ ಹೌಸ್ ಅದ ನೋಡ್ರಿ, ಹಳಿ ಅಂಗಡಿ ಒಂದು, ಹೊಸ ಅಂಗಡಿ ಒಂದು. ಸೊ ಎರಡೂ ಹೋಲ್ಸೇಲ್ ಅಂತ ಹೇಳ್ತಾರೆ, ಹೋಲ್ಸೇಲ್ ಅಥವಾ ರಿಟೇಲ್ ಎರಡೂ ಅದಾವಲ್ಲಿ. ಸೊ ಹೋಗೋಣ ಅಂತ ಬರ್ರಿ. ಇಲ್ಲಿ ಸ್ಲೀಪರ್ ಸ್ಟ್ಯಾಂಡ್ನು ಐತಿ, ನಿಮಗೆ ಇಡಾಕ ಕಳೀತಾವ ಅಂತ ಏನು ತಲೆ ಕೆಡ್ಸ್ಕೊಬ್ಯಾಡ್ರಿ. ನಿಮ್ಗೆ ಆರಾಮಾಗಿ ನೀವು ಇಲ್ಲಿ ಸ್ಲೀಪರ್ಸ್ನ ಬಿಟ್ಟು ಒಳಗಡೆ ಹೋಗ್ರಿ. ಸೊ ನೋಡ್ರಿ, ಇಷ್ಟು ದೊಡ್ಡದೈತಲ್ಲ. ನಾನು ಫಸ್ಟ್ ಟೈಮ್ ಇಲ್ಲಿ ಗಂಗಾವತಿಗೆ ಬಂದಿದ್ದು, ಗಂಗಾವತಿ ಸಿಲ್ಕ್ ಹೌಸಿಗೆ ಬಂದಿದ್ದು. ಬರ್ರಿ ಈಗ ಹೋಗೋಣ ಅಂತ. ನೋಡ್ರಿ, ಈಗ ಬಂದು ಕುಂತೀವಿ ಇಲ್ಲಿ. ಲಕ್ಷ್ಮಿ ಕಡೆದವ್ರು ಎಲ್ಲರೂ ಬಂದಾರ. ಅವರ ಅಣ್ಣ, ವೈನಿ, ಅವರ ಕಾಕುಗಳು, ದೊಡ್ಡಮ್ಮಗಳು, ಅವ್ರ ಮಮ್ಮಿ ಮತ್ತು ನಮ್ಮ ಲಕ್ಷ್ಮಿ ಎಲ್ಲರೂ ಬಂದಾರ. ಈಗ ಸೀರೆ ತಗ್ಸಕತ್ತಾರ ನೋಡ್ರಿ, ಮದುಮಗಳ ಸೀರೆ. ಸೊ ಈಗ ಇಲ್ಲಿ ಆ್ಯಕ್ಚುಲಿ ವಿಡಿಯೋ ಅಲಾವಿಲ್ಲ ಅಂತಂದರು. ನಾನು ಸುಮ್ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಫಸ್ಟ್ ಸ್ಟಾರ್ಟಿಂಗ್ ಅಷ್ಟು ತೊಗೊಂಡೆ ಒಂದು ಸ್ವಲ್ಪ ಸ್ವಲ್ಪ. ಅವರು ನಾ ವಿಡಿಯೋ ಮಾಡಿದ್ದು ನೋಡಿ ಕೂಡಲೇ ಇಲ್ಲಿ ಅಲಾವಿಲ್ರಿ, ಬೋರ್ಡೆ ಹಾಕ್ಯಾರ ನೋಡ್ರಿ ಅಂದರು. ಅಲ್ಲೆಲ್ಲ ಕಡೆನೂ ಬೋರ್ಡ್ ಹಾಕಿ ಬಿಟ್ಟಿದ್ದಿರಿ, ವಿಡಿಯೋ ಫೋಟೋ ಏನೂ ಅಲಾವಿಲ್ಲ ಅಂಥೇಳಿ. ಸೊ ಆದರೂ ನಾನು ಒಂದು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ, ನನ್ನ ವ್ಯೂವರ್ಸಿಗೆ ಹೆಲ್ಪ್ ಆಗಲಿ ಅಂಥೇಳಿ. ಯಾರಾದರೂ ನೀವು ಮದುವೆ ಸೀರೆ ಶಾಪಿಂಗ್ ಮಾಡೋರಿದ್ರೆ ಅಂದ್ರೆ ಮದುಮಕ್ಕಳು, ಸೊ ಇಲ್ಲಿ ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಅಂತೂ ಅದಾವ ನೋಡ್ರಿ ಗಂಗಾವತಿ ಒಳಗೆ. ಭಾರಿ ಮಸ್ತ್ ಅದಾವ, ಹೊಸ ಟೈಪ್ ಎಲ್ಲ ಸ್ಯಾರಿಗಳು ಇಲ್ಲಿ ರೇಷ್ಮೆ ಸ್ಯಾರಿಗಳು ಸಿಗ್ತಾವ. ರೇಂಜ್ನು ಅಷ್ಟೇ ಚಲೋ ಅದಾವ. ಈ ಮಡಿ ಸೀರೆ ಅಂದ್ರೆ ಎಲ್ಲ ಕಾಸ್ಟ್ಲಿನೇ ಇರ್ತಾವೆ ನೋಡ್ರಿ, 15,000, 20,000, 30,000 ಈ ಥರನೇ ಇರ್ತಾವ. ಸೊ ಹಂಗಾಗಿ ಅವರು ನಾವು ಯಾವ ರೇಂಜ್ ಒಳಗೆ ಹೇಳ್ತೀವಲ್ಲ ಆ ರೇಂಜ್ ಒಳಗೆ ನಮ್ಗೆ ಸೀರೆ ತೋರಿಸ್ತಾರ. ಸೆಕೆಂಡ್ ಸೆಕ್ಷನ್ ಒಳಗೆ ಮ್ಯಾಗ ಹೋದ್ವಿ ಅಂದ್ರೆ ನಮ್ಗೆ ಪತ್ಲಾ ಅದು ಅಂತೀವಲ್ಲ ಮಾಡೋರಿಗೆ ಆಯೇರಿ ಸೀರೆಗಳು ಅವೆಲ್ಲಾನು ಸಿಗ್ತಾವೆ. ಮತ್ತು ಇಳಕಲ್ ಸ್ಯಾರಿ ಆಗಿರ್ಬೋದು, cotton saree, semi silk, Mysuru silk, pure silk, ಪ್ರತಿಯೊಂದು ನಿಮ್ಗೆ ಯಾವ ಥರ ವೆರೈಟಿ ಸ್ಯಾರಿಗಳು ಬೇಕು ನೋಡ್ರಿ, ಅವೆಲ್ಲನೂ ಗಂಗಾವತಿ ಸಿಲ್ಕ್ ಹೌಸ್ ಒಳಗೆ ಸಿಗ್ತಾವ. ಈಗ ನಮ್ಮ ಲಕ್ಷ್ಮಿಗೆ ಸೀರೆಗಳು ತೋರ್ಸಾಕತ್ತಾರ ನೋಡ್ರಿ. ಆಲ್ಮೋಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದ್ದು ಯಾವುದು ನಮ್ಗೆ ಇಷ್ಟ ಆಗಲಿಲ್ಲ, ಯಾಕಂದ್ರೆ ಕಾಮನ್ ಇದ್ದವು, ಎಲ್ಲರೂ ಹಾಕೊಂಡು ನೋಡಿ ನೋಡಿ ಬೇಸರ ಆಗಿತ್ತು ಅಂತವೇ ತೋರ್ಸತ್ತಿದ್ರು ಸ್ಟಾರ್ಟಿಂಗ್. ಆಮೇಲೆ ಸ್ವಲ್ಪ ಎಲ್ಲ ಚಲೋ ಚಲೋ ತೋರಿಸಿದ್ರು. ಬಟ್ ನಾ ಹೇಳ್ದಲ್ಲ ನಿಮ್ಗೆ ವಿಡಿಯೋ ಮಾಡ್ಕೊಳಕ್ಕೆ ಅಲಾವಿಲ್ಲ, ನಾನು ಎಷ್ಟಾಗ್ತೈತಲ್ಲ ಅಷ್ಟೇ ಮಾಡಿಕೊಂಡು ಸುಮ್ಮನೆ ಆದೆ.
ಚಂದ ಐತ್ಲ?
ಇದು ಚಂದ ಐತಿ. ಈಗ ಅಲ್ಲೆಲ್ಲರೂ ಸೀರೆ ಚಾಯ್ಸ್ ಮಾಡತ್ತಾರ. ಈಗ ನಾವು ಈ ಕಡೆ ಹಳೆ ಅಂಗಡಿ ಐತಲ್ರಿ, ಅದ್ರ ಎದುರಿಗೆ ಅಲ್ಲಿ ಬರಾತೀವಿ. ಯಾಕಂದ್ರೆ ಟಾವೆಲ ಟೋಪಿ ಅದೆಲ್ಲಾನು ಇದೇ ಅಂಗಡಿಯಾಗ ಸಿಗ್ತಾವಂತ ಹಳೆ ಅಂಗಡಿ ಒಳಗೆ. ಆಮೇಲೆ ಬ್ಲೌಸ್ ಪೀಸ್ ಆಗಿರ್ಬೋದು, ಈ ಥರ ಎಲ್ಲಾನು ಹಳೆ ಅಂಗಡಿ ಒಳಗೆ ಸಿಗ್ತಾವಂತ, ಹೊಸ ಅಂಗಡಿ ಒಳಗೆ ಸಿಗಲ್ಲ ಅಂತ. ಸೊ ಹಂಗಾಗಿ ಬಂದೀವಿ ನೋಡ್ರಿ. ಅಲ್ಲಿ ವಿಡಿಯೋ ಅಲಾವಿಲ್ಲಲ್ಲ, ಸೊ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಹೊರಗಡೆಯಿಂದ ಅಷ್ಟೇ ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡು ನೋಡ್ರಿ. ಎಷ್ಟು ಗದ್ಲೈತಿ. ಮದ್ವೆ ಸೀಸನ್ ಬಾರೆ ಐತ್ಲ ಸೀಸನ್, ಸೊ ಹಂಗಾಗಿ ಫುಲ್ ಗದ್ಲ ಅಂದ್ರೆ ಗದ್ಲ. ಈ ಪ್ರೀತಿ ಸಿಲ್ಕುನು ಭಾಳ ಫೇಮಸ್ ನೋಡ್ರಿ. ಸೊ ಎಲ್ಲನೂ ಅಲ್ಲೇ ಎದ್ರ ಬದ್ರನೇ ಅದಾವ, ಪ್ರೀತಿ ಸಿಲ್ಕ್, ಗಂಗಾವತಿ ಸಿಲ್ಕ್. ಸೊ ಎಲ್ಲನೂ ಗದ್ಲ ನೋಡ್ರಿ, ಫುಲ್ ಸಿಕ್ಕಾಪಟ್ಟೆ ಗದ್ಲಿತ್ತು. ಬಿಲ್ಲಿಂಗ್ ಸೆಕ್ಷನ್ ಒಳಗನೆ ನಾವು ಒಂದು ಅರ್ಧ ಗಂಟೆಯಿಂದ 1 ಗಂಟೆ ತನಕನೂ ನಿಂತೀವಿ. ಇದು ನೋಡ್ರಿ ಶಿರೀಷ ಅಂತ ಹೇಳಿ ನಮ್ಮ ಲಕ್ಷ್ಮಿಯವರ ಅಣ್ಣನ ಮಗಳು, ಭಾಳ ಕ್ಯೂಟ್ ಕ್ಯೂಟ್ ಅದಾಳ. ಅಕ್ಕಿ ಅಂತೂ ಒಟ್ಟು ಸುಮ್ ಕೊಡಲಾಗಿದ್ಲು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡದೆ ಮಾಡಾಕತ್ತಿದ್ಲು. ಸೊ ಅಕ್ಕಿಂದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ. ಈಗ ನಾವೆಲ್ಲರೂ ಹೊರಗೆ ಹೋಗಕ್ಕೆ ರೆಡಿಯಾಗಿ ನಿಂತೀವಿ ನೋಡ್ರಿ. ಬಿಲ್ ಮಾಡ್ಸತ್ತಿದ್ರು, ಹಂಗಾಗಿ ನಾವು ವೇಟ್ ಮಾಡತ್ತೀವಿ.
ಏನ್ ಕೇಳೋನಿಗೆ?
A few moments later.
Okay friends, ನೋಡ್ರಿ, ಇಷ್ಟೊತ್ತನ ಮದುಮಗಳ ಸೀರೆ ಎಲ್ಲ ಗಂಗಾವತಿ ಸಿಲ್ಕ್ ಹೌಸ್ ಒಳಗೆ ತೊಗೊಂಡ್ವಿ. ಒಂದು ಮಡಿ ಸೀರೆ, ಆಮೇಲೆ ಉಳ್ಕಿದ್ದು ಇನ್ನೊಂದು ನಾಲ್ಕೈದು ಸೀರೆ ತೊಗೊಂಡ್ರು. ಗೋಧಿ ಉಡಕ್ಕಿ ಸೀರೆ, ಆಯಿ ಸೀರೆ, ತಾಯಿ ಸೀರೆ, ಈ ಥರ ಎಲ್ಲ ನಮ್ಮ ಕಡೆ ಒಂದಿಷ್ಟು ಪದ್ಧತಿಗಳು ಅದಾವ್ರಿ ಉತ್ತರ ಕರ್ನಾಟಕದ ಕಡೆ. ಸೊ ಅವೆಲ್ಲ ಸೀರೆಗಳ್ನು ತೊಗೊಂಡ್ರಲ್ಲಿ. ಮಮ್ಮಿನೂ ಒಂದು ಸೀರೆ ತೊಗೊಂಡ್ರು, ಆಮೇಲೆ ಮಾಡೋರಿಗೆ ಒಂದಿಷ್ಟು ಸೀರೆಗಳು ತೊಗೊಂಡ್ವಿ. ವಿಡಿಯೋ ಅಲವಿಲ್ಲ ಅಂದೆಲ್ಲ, ಸೊ ಹಂಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಎಲ್ಲನೂ ತೊಗೊಂಡು ಈಗ ನೆಕ್ಸ್ಟ್ ನಾವು ಇಲ್ಲಿ ಬಂದೀವಿ. ನಮಗೆ ತೊಗೊಂಡಿಲ್ರಿ ನಾ ಮದ್ವೆ ಸೀರೆ, ನನಗೆ ನಮ್ಮ ತಂಗಿಗೆ. ಹಾಗಾಗಿ ಪ್ರೀತಿ ಸಿಲ್ಕ್ ಹೌಸ್ ಒಳಗರೆ ನೋಡಿ ಬರೋಣ ಬಾ ಅಂಥೇಳಿ ಬಂದೀವಿ ನೋಡ್ರಿ. ಲಾಸ್ಟ್ ಟೈಮ್ ಬಿಜಾಪುರ ಒಳಗೂ ಅಡ್ಡಾಡಿದ್ವಿ, ಅಲ್ಲಿನೂ ಇಷ್ಟ ಆಗಲಿಲ್ಲ. ಗಂಗಾವತಿ ಸಿಲ್ಕ್ ಹೌಸ್ ಒಳಗೂ ನೋಡಿದ್ವಿ, ಅಲ್ಲಿನೂ ಇಷ್ಟ ಆಗಲಿಲ್ಲ. ಹಾಗಾಗಿ ಪ್ರೀತಿ ಒಳಗರೆ ನೋಡೋಣ ಬಾ ಅಂಥೇಳಿ ಬಂದೀವಿ. ಸೊ ಇಲ್ಲಿನೂ ಭಾರಿ ಭಾರಿ ಕಲೆಕ್ಷನ್ಸ್ ಇದ್ದು ನೋಡ್ರಿ. ನಮಗಿಲ್ಲಿ ಇಷ್ಟ ಆಯ್ತು ರೀ ಫೈನಲಿ. <laughs> ಸೊ ಇಲ್ಲೇ ಸೀರೆಗಳು ತೊಗೊಂಡ್ವಿ ನಾನು, ನಮ್ಮ ತಂಗಿ, ಮಮ್ಮಿನೂ ತೊಗೊಂಡ್ರಿ. ಮಮ್ಮಿ ಒಂದು ಮೂರಿಂದ ನಾಲ್ಕು ಸೀರೆ ತೊಗೊಂಡ್ರು, ನಾ ಎರಡು ತೊಗೊಂಡೆ, ನಮ್ಮ ತಂಗಿನೂ ತೊಗೊಂಡ್ಲು. ರೇಂಜ್ ಚಲೋ ಐತ್ರಿ, ಒಂದು 7,000 ರೂಪಾಯಿ ನೋಡ್ರಿ ಸೀರೆಗೆ. ಅಲ್ಲಿ ಆ ಕಡೆ ನಮ್ಮ ಲಕ್ಷ್ಮೀದು 24ಏನೋ 25,000 ಬಿತ್ತು ಮಡಿ ಸೀರೆ. ಉಳ್ಕಿದ್ದೆಲ್ಲ ರೇಂಜ್ ಅಷ್ಟು ನನಗೆ ಗೊತ್ತಿಲ್ಲ. ಮದ್ವೆ ಸೀರೆ ಅಂತೂ ಒಂದು 25,000ದ ತೊಗೊಂಡ್ಲು. ಈ ಕಡೆ ನಾವು ನಮ್ಮ ತಂಗಿ ಇಬ್ಬರು ತೊಗೊಂಡಿವಿ ನೋಡ್ರಿ, ನಮ್ಮ ಮಮ್ಮಿನೂ ತೊಗೊಂಡ್ರು. ಇದು ನೋಡ್ರಿ ಮೈಸೂರು ಸಿಲ್ಕ್ ಅಂತ 2,500 ರೂಪಾಯಿನೋ ಹೇಳಿದ್ರು. ಸೊ ನಾ ಏನು ಮೈಸೂರು ಸಿಲ್ಕ್ ತೊಗೊಳಿಲ್ಲ, ಆಲ್ರೆಡಿ ನಾನು ಎರಡು ಅದಾವ, ಹಾಗಾಗಿ ಬೇರೆ ಥರನೇ ತೊಗೊಂಡೆ. 7-7 ಸಾವಿರ ರೂಪಾಯಿ ಬಿತ್ತು. ಹಾಗಾಗಿ ಯಾವ ಥರ ತೊಗೊಂಡಿನಿ ಅಂಥೇಳಿ ನೆಕ್ಸ್ಟ್ ನಾನು ಹೇಳ್ದಂಗೆ ನಿಮ್ಗೆ ಒಂದು ಸ್ವಲ್ಪ ದಿನ ಬಿಟ್ಟು ಎಲ್ಲನೂ ಶೇರ್ ಮಾಡ್ಕೋತೀನಿ. ಅಲ್ಲಿ ಸೀರೆ ಎಲ್ಲ ತೊಗೊಂಡ್ವಿ, ತೊಗೊಂಡೀಗ ಹೊರಗೆ ಹೊಂಟಿ ನೋಡ್ರಿ. ಇಲ್ಲಿ ವಿಡಿಯೋ ಅಲವಿತ್ತು, ಅವರೇ ಖುದ್ದಾಗಿ ಬಂದು ನನಗೆ ಓಕೆ ವಿಡಿಯೋ ಮಾಡ್ಕೊರಿ, ಎಲ್ಲ ಕಡೆಯಿಂದ ತೋರಿಸ್ರಿ, ವಿಡಿಯೋ ಮಾಡ್ಕೊರಿ ಅಂತಲೇ ಹೇಳಿದ್ರು ಅಲ್ಲಿ ಮ್ಯಾನೇಜರ. ಸೊ ನನಗೂ ಖುಷಿ ಆಯಿತು. ನಮಗೂ ಈ ಥರ ಎಲ್ಲ ಅವರಾಗಿ ಸಪೋರ್ಟ್ ಮಾಡಿದ್ರೆ ನಮಗೂ ನಮ್ಮ ವ್ಯೂವರ್ಸಿಗೆಲ್ಲನೂ ಶೇರ್ ಮಾಡ್ಕೊಳಕ್ಕೆ ಆಗ್ತೈತಿ. ಸೊ ಯಾರಿಗೂ ಐಡಿಯಾ ಇರಂಗಿಲ್ಲಲ್ಲ ಎಲ್ಲಿ ಚಲೋ ಸಿಗ್ತಾವ ಅಂಥೇಳಿ. ಸೊ ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗಬಹುದು. ನೀವೇನಾದರೂ ಮದ್ವೆ ಇತ್ತು, ಮದುಮಕ್ಳಿಗೆ ತೊಗೊಳೋರಿದ್ರಂದ್ರೆ ಇಲ್ಲಿ ಬಂದು ವಿಸಿಟ್ ಮಾಡಿರಿ. ಹುಡುಗರ ಬಟ್ಟೆನೂ ಸಿಗ್ತಾವೆ ಇಲ್ಲಿ. ಪ್ರೀತಿ ಸಿಲ್ಕ್ ಆಗಿರ್ಬೋದು, ಗಂಗಾವತಿ, ಎಲ್ಲ ಥರ ಹುಡುಗರ್ದು ಮತ್ತು ಹೆಣ್ಮಕ್ಳದು ಎಲ್ಲನೂ ಸಿಗ್ತಾವೆ ನೋಡ್ರಿ. ಈ ಸೆಕ್ಷನ್ ಎಲ್ಲ ಈ ಕಡೆ ಎಲ್ಲ ಬ್ಲೌಸ್ ಪೀಸ್, ಸ್ಯಾರಿ, ಆಮೇಲೆ ಮಾಡೋರ್ಗೆ ಇರ್ತಾವಲ್ಲ ಪತ್ಲಾ ಅಂತೀವಿ ನೋಡ್ರಿ, ಆ ಥರ ಡೈಲಿ ವೇರ್ ಸ್ಯಾರಿಗಳು ಈ ಥರ ಇಲ್ಲಿ ಎಲ್ಲನೂ ಸಿಗ್ತಾವ.
ಫೈನಲಿ ಎಲ್ಲಾರ್ದು ಸೀರೆ ಶಾಪಿಂಗ್ ಮುಗೀತು ನೋಡ್ರಿ. ನಮ್ಮ ಲಕ್ಷ್ಮೀದು ಆಯಿತು, ನಂದು ಆಯಿತು, ತಂಗಿದು ಆಯಿತು, ಮಮ್ಮಿದು ಆಯಿತು. ಪ್ರತಿಯೊಬ್ಬರು ಇಲ್ಲಿ ಬಂದು ಸೀರೆ ತೊಗೊಂಡ್ವಿ. ಎಲ್ಲರಿಗೂ ನಮ್ಮ ಮನ್ಸಿಗೆ ತಕ್ಕಂಗೆ ಸೀರೆ ಇಷ್ಟ ಆಯಿತು. ಸೊ ಈಗ ಮದ್ವೆ ಸೀರೆ ಶಾಪಿಂಗ್ ಎಲ್ಲ ಮುಗೀತು ನೋಡ್ರಿ ಫೈನಲಿ. ಭಾಳಷ್ಟು ಸೀರೆ ತೊಗೊಂಡಿವಿ. ಅಲ್ಲಿ ಬೆಳಗಾವ್ ಒಳಗೆ ತೊಗೊಂಡಿವಿ, ಆಮೇಲೆ ಕೊಲ್ಹಾಪುರ ಒಳಗೆ ತೊಗೊಂಡಿವಿ, ಈಗ ಇಲ್ಲಿನೂ ತೊಗೊಂಡ್ವಿ. ಮದ್ವೆ ಸಂತಿ ಹತ್ರ ಮುಗೀತು ನೋಡ್ರಿ ಈಗ ಸೀರೆದು. ಇನ್ನು ನೆಕ್ಸ್ಟ್ ಜ್ಯುವೆಲ್ರಿ ಅದು ಇದು ತೊಗೊಳ್ದೈತಿ. ಈಗ ತೊಗೊಂಡು ಮನೆಗೆ ಹೊಂಟೀವಿ. ನಮ್ಮ ಲಕ್ಷ್ಮಿಯವರು ಅವರು ಬೇರೆ ಗಾಡಿ ಮಾಡ್ಕೊಂಬಂದಿದ್ರು ಅವರು ಕಾರ. ಸೊ ಅವ್ರ ಕಾರ್ ಒಳಗೆ ಅವರೂ ಹೋದರು. ಈಗ ನಾವು ಹೊಂಟೀವಿ ನೋಡ್ರಿ. ಅಲ್ಲೇ ಗಂಗಾವತಿ ಸಿಲ್ಕ್ ಹೌಸ್ ಕೆಳಗನ ಪಾರ್ಕಿಂಗ್ ಐತಿ. ಸೊ ಪಾರ್ಕಿಂಗ್, ಕಾರ್ ಹಚ್ಚಾಕ ಪಾರ್ಕಿಂಗ್ ಐತಿ ವ್ಯವಸ್ಥೆ. ಸೊ ಈಗ ಅಲ್ಲಿಂದ ನಾವೀಗ ಕಾರ್ ತೊಗೊಂಡು ವಾಪಸ್ ನಮ್ಮ ಊರ ಕಡೆ ಹೊಂಟೀವಿ. ಇವತ್ತಿನ ಶಾಪಿಂಗ್ ವ್ಲಾಗ್ ಇಷ್ಟೆಲ್ಲ ಆಯ್ತು ನೋಡ್ರಿ. ಬರೋರಿದ್ರೆ ನೀವು ಗಂಗಾವತಿ ಸಿಲ್ಕ್ ಹೌಸಿಗೆ ವಿಸಿಟ್ ಮಾಡ್ಬೋದು, ಆಮೇಲೆ ಪ್ರೀತಿ ಸಿಲ್ಕ್ ಹೌಸಿಗೂ ವಿಸಿಟ್ ಮಾಡ್ಬೋದು. ಇಲ್ಲಿ ಹುಬ್ಳಿ ಒಳಗೆ ಭಾಳ ಫೇಮಸ್ ಶಾಪ್ ನೋಡ್ರಿ ಇವೆಲ್ಲಾನು. ಸಿಲ್ಕ್ ಸೀರೆ ತೊಗೊಳೋದಿದ್ರೆ ಬಂದು ವಿಸಿಟ್ ಮಾಡಿರಿ ಒಂದ್ಸಲ. ನಮಗೆ ಇಷ್ಟ ಆಯಿತು, ನಾವು ಬಂದಿದ್ದಕ್ಕೂ ಏನೂ ವ್ಯರ್ಥ ಆಗಲಿಲ್ಲ. ಸೊ ಬಂದಿದ್ದಕ್ಕೂ ಖುಷಿ ಆಯಿತು, ಅಷ್ಟು ದೂರಿಂದನೂ ಚಲೋ ಅನ್ನಿಸ್ತು. ಇವೆಲ್ಲನೂ ಶಾಪಿಂಗ್ ನಾನು ಆದಷ್ಟು ಜಲ್ದಿನ ಏನೇನು ತೊಗೊಂಡಿವಿ ಸೀರೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಅಲ್ಲಿ ಜಾಸ್ತಿ ವಿಡಿಯೋನು ಅಲವ್ ಇರಲಿಲ್ಲಲ್ಲ, ಹಾಗಾಗಿ ನಾನು ತೋರ್ಸೋಕ್ಕಾಗಲಿಲ್ಲ. ಸೊ ಆದಷ್ಟು ಜಲ್ದಿನ ಪ್ರತಿಯೊಂದು ತೋರಿಸ್ತೀನಿ. ಸೊ ಇಷ್ಟು ಹೇಳ್ತಾ ಈಗ ಮನೆ ಕಡೆ ಹೊಂಟಿವಿ ನೋಡ್ರಿ. ಇವತ್ತಿನ ಶಾರ್ಟ್ ಆ್ಯಂಡ್ ಸ್ವೀಟ್ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತದೆ ಶಾಪಿಂಗ್ ವ್ಲಾಗ್ ಅಂತ ಅಂದ್ಕೊಂಡು ವಿಡಿಯೋನ ಎಂಡ್ ಮಾಡೋಣ ಅಂತ. ಸಿಗ್ತೀನಿ ರೀ ಫ್ರೆಂಡ್ಸ್ ಆದಷ್ಟು ಜಲ್ದಿ ಇನ್ನೂ ಇದೇ ರೀತಿಯಾದಂಥ ಹೊಸ ಹೊಸ ಒಳ್ಳೆ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.